ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಸದಾಗಮೈಕವಿಜ್ಞೇಯಂ ಸಮತೀತಕ್ಷರಾಕ್ಷರಂ ನಾರಾಯಣಂ ಸದಾ ವಂದೇ ನಿರ್ದೋಷಾಶೇಷಸದ್ಗುಣಂ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಸದಾಗಮೈಕವಿಜ್ಞೇಯಂ ಸಮತೀತಕ್ಷರಾಕ್ಷರಂ ನಾರಾಯಣಂ ಸದಾ ವಂದೇ ನಿರ್ದೋಷಾಶೇಷಸದ್ಗುಣಂ. ವಿಶ್ವಸ್ಯೋದಯಮಾತನೋತಿ ತದನುತ್ರಾಣಂ ವಿಧತ್ತೆ ಪುನಃ ಸೌಖ್ಯಾಪ್ತೀತರಹಾನಿಸಾಧಲಮಾಂ ಭಕ್ತಿಶ್ರುತೀಃ ವಿಂಜಯನ್. ಸ್ವಾಪಂ ಪ್ರಾಪಯತಿ ಶ್ರಮಾಪಹೃತಯೇ ಕಲ್ಪಾವಸಾನೇ ಚ ಯಃ तं ದೇವಂ ಪಿತರಂ ಪತಿಂ ಗುರುತಮಂ ವಂದೇ ರಮಾವಲ್ಲಭಂ. ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ.
ಶ್ರೀ ಗುರುಭ್ಯೋ ನಮಃ. ವಿಷ್ಣುತತ್ತ್ವವಿನಿರ್ಣಯ ಪಾಠಕ್ಕೆ ಸುಸ್ವಾಗತ. ಆಚಾರ್ಯರು ವಿಷ್ಣುತತ್ತ್ವವಿನಿರ್ಣಯದಲ್ಲಿ ಮಂಗಳಾಚರಣೆಯಲ್ಲಿ ಹೇಳಿದ ಹಾಗೆ ಪರಮಾತ್ಮ ಸದಾಗಮಿಕ ವಿಜ್ಞೇಯ, ಕೇವಲ ಆಗಮಗಳಿಂದ ಮಾತ್ರ ಅವನನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ, ಇನ್ಯಾವುದರಿಂದಲೂ ಅವನನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ ಎಂಬ ವಿಚಾರವನ್ನು ಹಿಂದೆ ಹೇಳ್ತಾ ಬಂದರು. ಕೇವಲ ತರ್ಕದಿಂದಾಗಲಿ ಪ್ರತ್ಯಕ್ಷದಿಂದಾಗಲಿ ಯಾರೂ ತಿಳಿಲಿಕ್ಕಾಗೋದಿಲ್ಲ. ಕೇವಲ ಆಗಮದಿಂದ ಭಕ್ತರಿಂದ ಮಾತ್ರ ಪರಮಾತ್ಮ ಜ್ಞೇಯ ಎಂಬ ಬ್ರಹ್ಮಾಂಡ ಪುರಾಣದ ಮಾತನ್ನು ಉದಾಹರಿಸಿ ಆ ವಿಚಾರವನ್ನು ಹೇಳಿದರು. ಯಾರಿಗೆ ವೇದದ ಜ್ಞಾನ ಇಲ್ವೋ ಅವನು ಖಂಡಿತವಾಗಿಯೂ ಪರಮಾತ್ಮನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವೇದವಿನ್ಮನುತೆ ತಂ ಬೃಹಂತಂ ಸರ್ವಾನುಭಂ ಆತ್ಮಾನಂ ಸಾಂಪರಾಯೇ ಎಂಬುದಾಗಿ ತೈತ್ತಿರೀಯ ಶ್ರುತಿ ಹೇಳುತ್ತೆ. ಯಾರು ವೇದವನ್ನು ತಿಳಿದುಕೊಂಡಿಲ್ಲವೋ, ವೇದದ ಅರಿವು ಯಾರಿಗಿಲ್ವೋ ಅಂಥವನು ಅವೇದವಿತ್ ಆತ್ಮಾನಂ ಪರಮಾತ್ಮನನ್ನು ಅವನು ತಿಳಿಯಲಾರ ಎಂಬುದಾಗಿ ತೈತ್ತಿರೀಯ ಶ್ರುತಿ ಹೇಳ್ತಕ್ಕಂತಹ ಮಾತನ್ನು ಉಲ್ಲೇಖಿಸಿ ಮೂಲದಲ್ಲಿ ಆಚಾರ್ಯ ಹೇಳ್ತಾ ಇದ್ದಾರೆ. ನಾವೇದವಿತ್, ಯಾರು ವೇದವನ್ನು ತಿಳಿದುಕೊಂಡಿಲ್ಲವೋ ಅವರು ಸರ್ವಾನುಭುಂ ಆತ್ಮಾನಂ, ಸರ್ವಂ ಅನುಭವತೀತಿ ಸರ್ವಾನುಭು, ಎಲ್ಲವನ್ನು ಅನುಭವಿಸುವವ, ಎಲ್ಲವನ್ನು ತಿಳಿದವ ಅಂತ ಅರ್ಥ. ಸರ್ವಂ ಅನುಭವತಿ ಅಂತಹ ಆತ್ಮಾನಂ, ಅಂತಹ ಪರಮಾತ್ಮನನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಯಾರು ವೇದವನ್ನು ತಿಳಿದಿಲ್ಲವೋ ಅಂಥವರು ಸರ್ವಜ್ಞನಾಗಿರ್ತಕ್ಕಂತಹ ಪರಮಾತ್ಮನನ್ನು ಸಾಂಪರಾಯೆ, ಮೋಕ್ಷಕ್ಕೋಸ್ಕರವಾಗಿ, ಯಾರಿಗೆ ಮೋಕ್ಷ? ಜೀವರಿಗೆ ಮೋಕ್ಷ, ಜೀವರ ಮೋಕ್ಷಕ್ಕೋಸ್ಕರವಾಗಿ ಅಂಥವರು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಗುಣಪೂರ್ಣನಾಗಿರತಕ್ಕಂತಹ ಬೃಹಂತಂ, ಗುಣಪೂರ್ಣನಾಗಿರತಕ್ಕಂತಹ ಸರ್ವಾನುಭುಂ, ಸರ್ವಜ್ಞನಾಗಿರತಕ್ಕಂತಹ ಆತ್ಮಾನಂ ಪರಮಾತ್ಮನನ್ನು ಅವೇದವಿತ್ ನ ಮನುತೆ, ವೇದವನ್ನು ಓದಿದ್ದವನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ತೈತ್ತಿರೀಯ ಶ್ರುತಿಯಲ್ಲಿ ಬರ್ತಕ್ಕಂತಹ ಈ ಒಂದು ವಾಕ್ಯವನ್ನು ಉದಾಹರಿಸಿ ಆಚಾರ್ಯರಲ್ಲಿ ಹೇಳ್ತಿದ್ದಾರೆ. ಹಾಗೆಯೇ ನೈಷಾ ತರ್ಕೇಣ ಮತಿರಾಪನೇಯ, ನೈಷಾ ತರ್ಕೇಣ ಮತಿರಾಪನೇಯ ಪ್ರೋಕ್ತ ಅನ್ನೇನೈವ ಸುಜ್ಞಾನಾಯ ಪ್ರೇಷ್ಠ. ಹೇ ಪ್ರೇಷ್ಠ, ಹೇ ಪ್ರಿಯಕರನೇ, ನೈಷಾ ತರ್ಕೇಣ ಮತಿರಾಪನೇಯ, ತರ್ಕದಿಂದ ಮತಿ ನ ಅಪನೇಯ. ಈ ಕೇವಲ ತರ್ಕದಿಂದ ನಮಗೆ ಪರಮಾತ್ಮನ ಅರಿವು ಬರಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಭೇದದ ಅರಿವಿದೆಯೋ ಅಂತಹ ಭೇದದ ತಿಳುವಳಿಕೆ ಇರುವವನಿಂದ ಉಪದಿಷ್ಟವಾದರೆ ಮಾತ್ರ ಸಮೀಚೀನವಾಗಿರತಕ್ಕಂತಹ ಜ್ಞಾನ ಬರಲಿಕ್ಕೆ ಸಾಧ್ಯ. ಈ ಅರಿವು, ಇಂತಹ ಏಷಾಮತಿ, ಈ ಅರಿವು ತರ್ಕೇಣ, ತರ್ಕದಿಂದ ಅದು ಪ್ರಾಪ್ತವಾಗುವುದಿಲ್ಲ. ನೈಷಾ ತರ್ಕೇಣ ಮತಿರಾಪನೇಯ, ತರ್ಕದಿಂದ ಈ ಜ್ಞಾನ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಒಂದು ಕಠಶ್ರುತಿಯ ಅರ್ಥ. ಇಲ್ಲಿ ಅಪನೇಯ, ಆನೇಯ, ಅಪನೇಯ ಅಂತ ವಿಭಜಿಸಬೇಕು. ಆ ಅಪನೇಯ, ಆನೇಯ, ಅಪನೇಯ ಅಂತ ಆ ಥರ ವಿಭಜಿಸಿಕೊಂಡು ಅರ್ಥ ಹೇಳಬೇಕು ಅಂತ ಟೀಕೆಯಲ್ಲಿ ಬರೀತಾರೆ. ಆನೇಯ ಅಂದರೆ ಉತ್ಪಾದ್ಯ, ಅಪನೇಯ ಅಂದರೆ ನಿರಾಕಾರ್ಯ. ಈ ಪರಮಾತ್ಮ ವಿಷಯಕವಾಗಿರತಕ್ಕಂತಹ ಬುದ್ಧಿಯು ಕೇವಲ ತರ್ಕದಿಂದ, ಶುಷ್ಕೇಣ ತರ್ಕೇಣ, ಶುಷ್ಕವಾದ ತರ್ಕದಿಂದ ನ ಆನೇಯ ಉತ್ಪಾದ್ಯವಾಗುವಂಥದ್ದು ಅಲ್ಲ, ನ ಅಪನೇಯ ನಿರಾಕರಣೆ ಮಾಡಲ್ಪಡುವಂಥದ್ದು ಅಲ್ಲ. ಕಿಂತು ಆದರೆ ಅನ್ನೇನ, ಅನ್ನೇನ ಪ್ರೋಕ್ತ, ಅನ್ಯ ಅಂದರೆ ಜೀವೇಶ್ವರ ಭೇದ ಜ್ಞಾನಿ ಅಂತ ಅರ್ಥ. ಜೀವೇಶ್ವರ ಭೇದ ಜ್ಞಾನಿಯಿಂದ ಭಗವಂತನ ವಿಷಯದಲ್ಲಿ ಭಕ್ತಿಯಾಗಿಗಳು ಉಳ್ಳಂತಹ ಆ ಜೀವಬ್ರಹ್ಮ ಭೇದ ಜ್ಞಾನಿಯಿಂದ ಅಂಥವರಿಂದ ಪ್ರೋಕ್ತ ಹೇಳಲ್ಪಟ್ಟಿದೆ. ವೇದ ಪ್ರವಚನೇನ ಉತ್ಪಾದಿತ, ವೇದ ಪ್ರವಚನ ಮಾಡುವ ಮೂಲಕವಾಗಿ ಅಂಥವರಿಂದ ಹೇಳಲ್ಪಟ್ಟಿದೆ. ಯಾವುದಕ್ಕೋಸ್ಕರವಾಗಿ? ಸುಜ್ಞಾನಾಯ, ಸುಜ್ಞಾನಾಯ ಸಾಕ್ಷಾತ್ಕಾರಕ್ಕೋಸ್ಕರವಾಗಿ ಹೇಳಲ್ಪಟ್ಟಿರುವಂಥದ್ದು. ಹೇ ಪ್ರೇಷ್ಠ, ಪ್ರೇಷ್ಠ ಅಂದರೆ ಪ್ರೇಕರಣೆ, ನಚಿಕೇತನಿಗೆ ಯಮ ಹೇಳ್ತಾ ಇರತಕ್ಕಂತಹ ಮಾತಿದು. ಕಾಟಕ ಉಪನಿಷತ್ನಲ್ಲಿ ಬರುತ್ತೆ. ನೈಷಾ ತರ್ಕೇಣ ಮತಿರಾಪನೇಯ ಪ್ರೋಕ್ತ ಅನ್ಯೇನೈವ ಸುಜ್ಞಾನಾಯ ಪ್ರೇಷ್ಠ. ಇನ್ನೊಂದು, ನೇಂದ್ರಿಯಾಣಿ ನಾನುಮಾನಂ ವೇದಾಹ್ಯವ ಏನಂ ವೇದಯಂತಿ. ಇನ್ನೊಂದು ಪಿಪ್ಪಲಾದ ಶ್ರುತಿ, ಇಂದ್ರಿಯಗಳಾಗಲಿ ಅನುಮಾನಂ ಅನುಮಾನವಾಗಲಿ ಏನಂ ಈತನನ್ನು ತಿಳಿಯಲಾರವು. ಏನಂ ನ ವೇದಯಂತಿ ತಿಳಿಸಲಾರವು. ತಸ್ಮಾತ್ ಆದ್ದರಿಂದಲೇ ವೇದಾಹ ಆಹುಹು, ಆದ್ದರಿಂದಲೇ ಇವುಗಳಿಗೆ ವೇದ ಅಂತ ಹೇಳೋದು. ಇಂದ್ರಿಯಗಳಾಗಲಿ ಅನುಮಾನವಾಗಲಿ ಈ ಪರಮಾತ್ಮನ ತಿಳಿಸಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನ ತಿಳಿಸುವಂಥದ್ದು ಅಂತಿದ್ರೆ ಅದು ವೇದಗಳು ಮಾತ್ರ. ಆದ್ದರಿಂದಲೇ ಇದಕ್ಕೆ ವೇದ ಅಂತ ಹೇಳೋದು ಅಂತ ಈ ಮೂರು ಶ್ರುತಿಯ ಉದಾಹರಣೆಯನ್ನು ಕೊಟ್ಟು ಈ ಪರಮಾತ್ಮ ವೇದೈಕ ಸಮಧಿಗಮ್ಯ ಎಂಬುದನ್ನು ಆಚಾರ್ಯರು ಇಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ. ಟೀಕೆ ನೋಡೋಣ. ನಾವೇದವಿತ್ ಇತ್ಯಾದವು, ನಾವೇದವಿನ್ಮನುತೆ ಎಂಬ ಶ್ರುತಿಯಲ್ಲಿ ನಾವೇದವಿತ್ ಇತ್ಯಾದವು, ನಾವೇದವಿತ್ ಮುಂತಾದವುಗಳಲ್ಲಿ ಸರ್ವೇಪಿ ಸದಾಗಮಾಹ ಗೃಹ್ಯಂತೆ. ಇಲ್ಲಿ ಸದಾಗಮಗಳನ್ನೇ ಇಟ್ಕೊಳ್ಬೇಕು. ವೇದ ಶಬ್ದಕ್ಕೆ ಕೇವಲ ವೈದಿಕ ಮಂತ್ರಗಳು ಮಾತ್ರ ಅಂತ ಅರ್ಥ ಅಲ್ಲ, ವೇದ ಮಾತ್ರ ಅಲ್ಲ, ಸದಾಗಮಗಳು. ಸದಾಗಮ ಯಾವ್ದ್ಯಾವುದು ಅಂತ ಹೇಳಿದ್ದಾರೆ ಹಿಂದೆ, ಆ ಎಲ್ಲ ಸದಾಗಮಗಳನ್ನು ಇಟ್ಕೊಳ್ಬೇಕು. ಸರ್ವಂ ಅನುಭವತೀತಿ ಸರ್ವಾನುಭೂಹು, ಸರ್ವಾನುಭೂಂ ಆತ್ಮಾನಂ ಸಾಂಪರಾಯೇ. ಸರ್ವಾನುಭೂ ಅಂದ್ರೇನು? ಸರ್ವಂ ಅನುಭವತಿ, ಸರ್ವಜ್ಞ ಅಂತ ಅರ್ಥ. ಅಂತಹ ಆತ್ಮಾನಂ ಪರಮಾತ್ಮನನ್ನ ಸಾಂಪರಾಯೇ ಅಂದರೆ ಮೋಕ್ಷಕ್ಕೋಸ್ಕರ, ಸಾಂಪರಾಯ ಅಂದರೆ ಮೋಕ್ಷ, ತದರ್ಥಂ ಅದಕ್ಕೋಸ್ಕರವಾಗಿ ಈ ಶ್ರುತಿ ಶ್ರುತಿ ವಕ್ತಿ ಇತಿ ಶೇಷಃ. ಅಂತಹ ಮುಕ್ತಿಗೋಸ್ಕರವಾಗಿ ಶ್ರುತಿಯು ಈ ಥರ ಉಪದೇಶ ಮಾಡುತ್ತೆ ಅಂತ ಇಟ್ಕೊಳ್ಬೇಕು. ಆ ಅಪ ಇತಿ ವಿರುದ್ಧಾರ್ಥಯೋ ಉಪಸರ್ಗಯೋ ಕ್ರಮೇಣ ಸಂಬಂಧ. ಮೈಷಾ ತರ್ಕೇಣ ಮತಿರಾಪನೇಯ, ಆಪನೇಯ ಎಂಬಲ್ಲಿ ಆ ಪ್ಲಸ್ ಅಪ ಎರಡು ಉಪಸರ್ಗ, ಆ ಅಪ ನೇಯ, ನೇಯ ಎನ್ನುವುದಕ್ಕೆ ಅನ್ವಯ ಮಾಡಿಕೊಳ್ಬೇಕು ಇವುಗಳನ್ನು. ಆ ಮತ್ತು ಅಪ ಎರಡಕ್ಕೂ ವಿರುದ್ಧವಾಗಿರತಕ್ಕಂತಹ ಅರ್ಥ. ಆನೇಯ ಅಂದರೆ ಉತ್ಪಾದ್ಯ ಅಂತ. ಆನೇಯ ವಿರುದ್ಧಾರ್ಥಗಳನ್ನು ಹೇಳ್ತಕ್ಕಂತಹ ಉಪಸರ್ಗಗಳು. ನೇಯ ಶಬ್ದಕ್ಕೆ ಅನ್ವಯಿಸ್ಕೊಳ್ಬೇಕು. ಏಷ ಈ ಪರಮಾತ್ಮಕ ವಿಷಯಕವಾಗಿರತಕ್ಕಂತಹ ಬುದ್ಧಿ ತರ್ಕೇಣ ನ ಆನೇಯ ತರ್ಕೇಣ ನ ಉಪನೇಯ, ತರ್ಕದಿಂದ, ಕೇವಲ ಶುಷ್ಕ ತರ್ಕದಿಂದ. ಏಷ ಪರಮಾತ್ಮ ವಿಷಯಾಮತಿ, ಪರಮಾತ್ಮ ವಿಷಯಕವಾಗಿರತಕ್ಕಂತಹ ಈ ಬುದ್ಧಿಯು ತರ್ಕೇಣ ಕೇವಲ ತರ್ಕದಿಂದ ನ ಆನೇಯ ಉತ್ಪಾದ್ಯವೂ ಅಲ್ಲ, ನ ಅಪನೇಯ ತಿರಸ್ಕರಿಸಲ್ಪಡುವಂಥದ್ದು ಅಲ್ಲ, ನಿರಾಕರಿಸಲ್ಪಡುವಂಥದ್ದು ಕೂಡ ಅಲ್ಲ. ಹಾಗಾದ್ರೇನು? ಕಿಂತು ಆದರೆ ಅನ್ಯೇನ ಅನ್ಯೇನ ಸುಜ್ಞಾನಾಯ ಪ್ರೇಷ್ಠ, ಅನ್ಯೇನೈವ ಸುಜ್ಞಾನಾಯ ಪ್ರೇಷ್ಠ. ಅನ್ಯೇನೈವ, ಅನ್ಯೇನ, ಅನ್ಯ ಅಂದರೆ ಜೀವೇಶ್ವರ ಭೇದ ಜ್ಞಾನಿ, ಭಗವದ್ಭಕ್ತ್ಯಾದಿಮತ ಇತಿ ಯಾವತ್ ಆಚಾರ್ಯೇಣ. ಜೀವೇಶ್ವರ ಭೇದವನ್ನು ತಿಳಿದಂಥವನು ಭಕ್ತ್ಯಾದಿ ಗುಣಗಳು ಉಳ್ಳಂತಹ ಗುರುವಿನಿಂದ ಪ್ರೋಕ್ತ ವೇದ ಪ್ರವಚನ ಮೂಲಕವಾಗಿ ಯಾವುದು ಉತ್ಪಾದಿಸಲ್ಪಟ್ಟಿದೆಯೋ ಅದೇ ಸುಜ್ಞಾನಾಯ ಭಗವಂತನ ಸಾಕ್ಷಾತ್ಕಾರಕ್ಕೆ ಭವತಿ ಕಾರಣವಾಗುತ್ತೆ, ಹೊರತು ತರ್ಕ ಅಲ್ಲ. ಪ್ರೇಷ್ಠ ಇತಿ ನಚಿಕೇತ ಸಂಪ್ರತಿ ಯಮಸ್ಸ ಸಂಬುದ್ಧಿ. ಪ್ರೇಷ್ಠ ಅಂತ ಹೇಳಿದ್ದು ನಚಿಕೇತನನ್ನು ಕುರಿತು ಯಮ ಹೇಳ್ತಾ ಇರೋದು, ಪ್ರೇಷ್ಠ ಹೇ ಪ್ರಿಯಕರಣೆ ಅಂತ. ಏನಂ ಪರಮಾತ್ಮಾನಂ, ಏನಂ ಇಲ್ಲಿ ನೇಂದ್ರಿಯಾಣಿ ನಾನುಮಾನಂ ವೇದಾಹ್ಯೇವ ಏನಂ, ಏನಂ ಅಂದರೆ ಈ ಪರಮಾತ್ಮನನ್ನು. ತಸ್ಮಾತ್ ತಸ್ಮಾತ್ ಆಹುಹು ವೇದಾಹ, ಆದ್ದರಿಂದ ಇವುಗಳನ್ನು ವೇದ ಅಂತ ಹೇಳ್ತಾರೆ. ತಸ್ಮಾತ್ ವೇದನ ಕರಣತ್ವೇ ಸಮಾನೇಪಿ ಅಸಾಧಾರಣ್ಯೇನ ವ್ಯಪದೇಶಾ ಭವಂತಿ ಇತಿ ಜ್ಞಾಯಾತ್ ವಿಶಿಷ್ಟವಸ್ತು ವೇದನ ಕರಣತ್ವಾದೇವ ಹಿ ಏತಾನ್ ವೇದಾಹ ಇತ್ಯಾಹು. ವೇದ ಶಬ್ದಕ್ಕೆ ಏನರ್ಥ? ತಿಳಿಸಿಕೊಡುವಂಥದ್ದು ಅಂತ ಅರ್ಥ. ಹಾಗಾಗಿ ಎಲ್ಲವೂ ವೇದವೇ, ಯಾವುದ್ಯಾವುದು ತಿಳಿಸಿಕೊಡ್ತೋ ಅದೆಲ್ಲವೂ ವೇದ. ಪರಮಾತ್ಮನ ಮಾತ್ರ ತಿಳಿಸಿಕೊಡುವಂಥದ್ದು ವೇದ ಅಂತ ಹೇಳುವುದೇನು? ಯಾವುದು ಪರಮಾತ್ಮನ ತಿಳಿಸ್ಕೊಡ್ತದೋ ಅದು ವೇದ. ವೇದ ಶಬ್ದಕ್ಕೆ ತಿಳಿಸಿಕೊಡುವಂಥದ್ದು ಅಂತ. ಈ ವೇದನ ಕರಣತ್ವ ತಿಳಿಸಿಕೊಡುವಂಥದ್ದು ಅದು ಸಮಾನೇಪಿ, ವೇದಕ್ಕೂ ಇತರ ವಾಕ್ಯಗಳಿಗೂ ಆ ವೇದನ ಕರಣತ್ವ ಸಮಾನವಾಗಿದ್ದರೂ ಕೂಡ ಅಸಾಧಾರಣ್ಯೇನ ವ್ಯಪದೇಶಾಃ ಭವಂತಿ ಇತಿ ನ್ಯಾಯ. ಅಸಾಧಾರಣ್ಯೇನ ವ್ಯಪದೇಶಾಃ ಭವಂತಿ ಅಂತ ನ್ಯಾಯ. ಏನು ಅಂದರೆ ಇದೊಂದು ನ್ಯಾಯ.
ಈ ಲೋಕದ ವ್ಯವಹಾರ ಅಸಾಧಾರಣ ಧರ್ಮದಿಂದ ನಡೆಯುವುದು ಅಂತ ಅರ್ಥ. ಅಸಾಧಾರಣ್ಯೇನ ಉಪದೇಶ ಭವಂತಿ, ಲೋಕದ ವ್ಯವಹಾರವು ಅಸಾಧಾರಣ ಧರ್ಮದಿಂದ ನಡೆಯುವುದು ಅಂತ. ಉದಾಹರಣೆಗೆ ಈಗ ಒಬ್ಬ ಮುನಿ, ಅವ ಅಭಕ್ಷ ಅಂತ ಹೇಳ್ತಾರೆ, ಅವನನ್ನು ಕರೀತಾರೆ ಅಭಕ್ಷ. ಅಪ್ಪ ಅಂದರೆ ನೀರು, ಅಭಕ್ಷ ಅಂದರೆ ನೀರನ್ನು ಕುಡಿಯುವ ಅಂತ. ಒಬ್ಬ ಮುನಿ ನೀರನ್ನು ಕುಡಿತಾನೆ, ನೀರು ಕುಡಿತಾನೆ, ಇನ್ನೆಲ್ಲರೂ ಕುಡಿತಾರೆ ನೀರು, ಅವನೊಬ್ಬ ನೀನು ಕುಡಿಯೋದು, ಎಲ್ಲರೂ ನೀರು ಕುಡಿಯಲ್ವಾ? ಹಾಗಿರುವಾಗ ಅವನಿಗೆ ಮಾತ್ರ ಏನು ಅಭಕ್ಷ ಅಂತ ಹೇಳೋದು? ನೀರನ್ನು ಇತರರು ಕುಡಿತಾರೆ, ಆಹಾರವನ್ನು ಸೇವಿಸ್ತಾರೆ. ಆದರೆ ಈ ಮುನಿಯನ್ನು ಅಭಕ್ಷ ಅಂತ ಕರೀಲಿಕ್ಕೆ ಕಾರಣ ಏನಂದರೆ, ಇತರರು ನೀರನ್ನು ಕುಡಿತಾರೆ, ಆಹಾರವನ್ನು ಸೇವಿಸ್ತಾರೆ, ಆದರೆ ಇವ ಬರೀ ನೀರನ್ನು ಮಾತ್ರ ಕುಡಿತಾನೆ, ಆಹಾರಾದಿಗಳನ್ನು ಸೇವಿಸುವುದಿಲ್ಲ ಅಂತ ಅದಕ್ಕೆ ಅರ್ಥ. ಆ ಭಕ್ಷತ್ವ ಮುನಿರತಕ್ಕಂತಹ ಅಸಾಧಾರಣ ಧರ್ಮ ಅಂದರೆ ಇವ ನೀರು ಮಾತ್ರ ಕುಡಿತಾನೆ, ಬೇರೆ ಯಾವುದೇ ಆಹಾರವನ್ನು ಸ್ವೀಕಾರ ಮಾಡುವುದಿಲ್ಲ ಅಂತ ಅದರ ಅರ್ಥ. ಹಾಗೆಯೇ ಪ್ರಕೃತದಲ್ಲಿ ವೇದ ಅಂದರೆ ವೇದನಕರಣತ್ವ, ಅದು ವೇದದಲ್ಲೂ ಇದೆ, ಬೇರೆ ವಾಕ್ಯಗಳಲ್ಲಿ ಇವೆ. ಆ ವೇದನಕರಣತ್ವ ಜ್ಞಾನಕ್ಕೆ ಕಾರಣವಾಗಿರುವಂಥದ್ದು, ಜ್ಞಾನಕ್ಕೆ ಕಾರಣವಾಗಿರುವಂಥದ್ದು ಪ್ರತ್ಯಕ್ಷವೂ ಹೌದು, ಅನುಮಾನವೂ ಹೌದು, ಇತರ ಶಬ್ದಗಳು ಹೌದು, ಆಗಮಗಳು, ಇತರ ಆಗಮಗಳು ಅರಿವಿಗೆ ಕಾರಣ ಆಗಿದೆ. ಆದರೆ ಉಪನಿಷತ್ತುಗಳನ್ನು ಮಾತ್ರ ಯಾಕೆ ವೇದ ಅಂತ ಹೇಳೋದು? ವೇದ ಅಂದರೆ ವೇದನ ಕರಣ, ನಮಗೆ ಜ್ಞಾನವನ್ನು ತಂದುಕೊಡುವಂಥದ್ದು, ಜ್ಞಾನಕ್ಕೆ ಸಾಧನವಾಗಿರುವಂಥದ್ದು. ಪ್ರತ್ಯಕ್ಷದಿಂದಲೂ ಜ್ಞಾನ ಬರ್ತದೆ, ಅನುಮಾನದಿಂದಲೂ ಜ್ಞಾನ ಬರ್ತದೆ, ಹಾಗೆಯೇ ಇತರ ಆಗಮಗಳಿಂದಲೂ ಜ್ಞಾನ ಬರ್ತದೆ. ಹಾಗಾದರೆ ವೇದ ಅಂತ ಇದಕ್ಕೆ ಮಾತ್ರ ಯಾಕೆ ಹೇಳೋದು ಅಂದರೆ ಅದೇ ಅಸಾಧಾರಣ್ಯೇನ ವ್ಯಪದೇಶ ಭವಂತಿ ಅಂತ. ಅಂದರೆ ಇತರ ಪ್ರತ್ಯಕ್ಷಾದಿಗಳು ಲೋಕದ ಅರಿವಿಗೆ ಮಾತ್ರ ಕಾರಣವಾಗತ್ತೆ, ಆದರೆ ಅದನ್ನು ವೇದ ಅಂತ ಹೇಳಲ್ಲ. ಆದರೆ ಆಗಮ ಅದು ಪರಮಾತ್ಮನ ಅರಿವಿಗೆ ಕಾರಣವಾಗತ್ತೆ. ಪರಮಾತ್ಮನ ಆ ಒಂದು ಪರತತ್ವದ ಅರಿವಿಗೆ ಕಾರಣವಾಗುವುದರಿಂದ ಇದು ವೇದ. ಪ್ರತ್ಯಕ್ಷಾದಿಗಳು ಲೌಕಿಕವಾಗಿರತಕ್ಕಂತಹ ಜ್ಞಾನವನ್ನು ತಂದುಕೊಡುತ್ತೆ, ಆದ್ದರಿಂದ ಅವುಗಳು ವೇದ ಅಲ್ಲ ಅಂತ. ವೇದಾಹ್ಯವ ಏನಂ ವೇದಯಂತಿ. ಆದ್ದರಿಂದ ವೇದಗಳೇ ಇವನನ್ನು ತಿಳಿಸುವುದಾದ್ದರಿಂದ ಇವುಗಳಿಗೆ ವೇದ ಅಂತ ಹೇಳ್ತಾರೆ. ಇಂದ್ರಿಯಗಳಾಗಲಿ, ಇಂದ್ರಿಯ ಅಂದರೆ ಪ್ರತ್ಯಕ್ಷ ಅಂತ ಇಟ್ಕೊಳ್ಬೇಕು. ಇಂದ್ರಿಯಗಳ ಮೂಲಕವಾಗಿ ಪ್ರತ್ಯಕ್ಷ ಜ್ಞಾನ ಬರ್ತದೆ. ಪ್ರತ್ಯಕ್ಷ ಜ್ಞಾನವಾಗಲಿ, ಪ್ರತ್ಯಕ್ಷವಾಗಲಿ, ಅನುಮಾನವಾಗಲಿ ಈ ಪರಮಾತ್ಮ ತಿಳಿಸುವುದಿಲ್ಲ. ಆದರೆ ವೇದಾಹ್ಯವ ಏನಂ ವೇದಯಂತಿ, ಏನಂ ಪರಮಾತ್ಮಾನಂ ತಿಳಿಸುವುದರಿಂದ ವೇದಗಳಿಗೇನೆ ತಸ್ಮಾತ್, ಆದ್ದರಿಂದ ವೇದನ ಕಾರಣತ್ವ ಸಮಾನವಾಗಿದ್ದರೂ ಕೂಡ ಅರಿವಿಗೆ ಕಾರಣವಾಗಿರುವಂಥದ್ದು ಪ್ರತ್ಯಕ್ಷದಲ್ಲಿಯೂ ಇದೆ, ಅನುಮಾನದಲ್ಲಿಯೂ ಇದೆ, ಇತರ ಆಗಮಗಳಲ್ಲಿ ಇದೆ. ಇದ್ದರೂ ಕೂಡ ಅಸಾಧಾರಣ್ಯನ ಅವದೇಶ ಭವಂತಿ ಎಂಬ ನ್ಯಾಯದಂತೆ ವಿಶಿಷ್ಟ ವಸ್ತು ವೇದನ ಕಾರಣತ್ವ. ಉಳಿದ ಪ್ರತ್ಯಕ್ಷಾದಿಗಳು ಕೇವಲ ಲೌಕಿಕವಾಗಿರತಕ್ಕಂತಹ ವಿಚಾರಗಳನ್ನು ಮಾತ್ರ ತಿಳಿಸಿದರೆ ಈ ವೇದ ಅನ್ನೋದು ವಿಶಿಷ್ಟವಾಗಿರತಕ್ಕಂತಹ ವಸ್ತುವನ್ನು ತಿಳಿಸುತ್ತೆ. ಆದ್ದರಿಂದ ಇದಕ್ಕೆ ವೇದ ಅಂತ ಹೇಳ್ತಾರೆ. ವಿವಕ್ಷಿತಸ್ಯ ಸರ್ವಸ್ಯಾಪ್ಯರ್ಥಸ್ಯ ಪ್ರತಿಪಾದನಾತ್ ಪುರಾಣವಾಕ್ಯಂ ಆದೌ ಪಠಿತಂ. ಶ್ರುತಯಸ್ತು ಏಕದೇಶ ಪ್ರತಿಪಾದನಾತ್ ಪಶ್ಚಾತ್ ಇತಿ. ವಿವಕ್ಷಿತವಾಗಿರುವಂಥದ್ದು ಯಾವುದು? ಎಲ್ಲವೂ, ಎಲ್ಲವನ್ನು ಹೇಳುವಂಥದ್ದು ವಿವಕ್ಷಿತ. ಇಲ್ಲಿ ಬರೀ ಇದೊಂದೇ ಅಲ್ಲ, ಎಲ್ಲವನ್ನು ಹೇಳುವಂಥದ್ದು ವಿವಕ್ಷಿತ. ಆದರೆ ಮುಖ್ಯವಾಗಿ ಹೇಳಬೇಕಾಗಿರುವಂಥದ್ದು ಯಾವುದು? ಅದು ಪರಮಾತ್ಮ ವಿಷಯ. ಅದನ್ನು ವೇದಗಳು ಹೇಳೋದ್ರಿಂದ ಅದಕ್ಕೆ ವೇದ ಅಂತ ಹೇಳೋದು. ವಿಶಿಷ್ಟವಾದ ವಸ್ತು ಜ್ಞಾನಕ್ಕೆ ಕಾರಣ ಆದ್ದರಿಂದ ಇವುಗಳನ್ನು ವೇದ ಅಂತ ಹೇಳೋದು. ಇಲ್ಲಿ ಆಚಾರ್ಯರು ಮೊದಲೇನು ಮಾಡಿದರು? ಬ್ರಹ್ಮಾಂಡ ಪುರಾಣ ವಾಕ್ಯದ ಉದಾಹರಣೆ ಕೊಟ್ಟರು. ನಚಕೇವಲ ತರ್ಕೇಣ ಹಿಂದೆ ಬಂತಲ್ಲ, ನಚಕೇವಲ ತರ್ಕೇಣ ನಾಕ್ಷೇನ ಬ್ರಹ್ಮಾಂಡ ಪುರಾಣದ ವಚನವನ್ನು ಕೊಟ್ಟರು. ಆಮೇಲೆ ವೇದಗಳ ಒಂದು ಪ್ರಮಾಣ ಕೊಟ್ಟರು. ಮೊದಲು ವೇದದ್ದು ಹೇಳಬೇಕಿತ್ತಲ್ಲ, ಪುರಾಣಗಳದ್ದು ಯಾಕೆ ಹೇಳಿದ್ದು ಅಂತಂದರೆ, ಈ ವಿವಕ್ಷಿತವಾಗಿರತಕ್ಕಂತಹ ವಿಷಯ ಏನಿದೆ, ಎಲ್ಲ ವಿಷಯಗಳನ್ನು ಹೇಳಿ ಆಗಿದೆ. ಪುರಾಣ ವಾಕ್ಯಗಳು ಪುರಾಣ ವಾಕ್ಯದಲ್ಲಿ ಮೊದಲು ಹೇಳಿದರು, ಆಮೇಲೆ ಕೆಲವು ವಿಷಯಗಳನ್ನು ಮಾತ್ರ ಶ್ರುತಿಗಳಲ್ಲಿ ಹೇಳಿದರು ಅಲ್ವಾ? ಅಂದರೆ ವೇದ ಪ್ರಧಾನ ಆದ್ದರಿಂದ ವೇದಗಳನ್ನು ಮೊದಲು ಹೇಳಬೇಕಲ್ಲ. ಯಾವುದೋ ಒಂದು ತತ್ವ ನಿರ್ಣಯ ಮಾಡಬೇಕಾದ್ರೆ ಪ್ರಮಾಣವಾಗಿ ಹೇಳಬೇಕಾಗಿರುವಂಥದ್ದು ವೇದವನ್ನು, ಆಮೇಲೆ ಇತರ ಪುರಾಣಾದಿಗಳನ್ನು ಹೇಳಬೇಕು. ಇದು ಕ್ರಮ. ಆದರೆ ಇಲ್ಲಿ ಬ್ರಹ್ಮಾಂಡ ಪುರಾಣದ ವಾಕ್ಯವನ್ನು ಮೊದಲು ಹೇಳಿ ಅನಂತರ ತೈತ್ತಿರೀಯಾದಿ ವೇದವಾಕ್ಯವನ್ನು ತಿಳಿಸಿದ್ದಾರೆ. ಇದು ಸರಿನಾ ಅಂತ ಸಂದೇಹ. ಅದಕ್ಕೆ ವೇದ, ಪುರಾಣ, ಪಂಚರಾತ್ರಾದಿ ಎಲ್ಲ ಆಗಮಗಳಿಂದಲೂ ನಾರಾಯಣನೇ ಜ್ಞೇಯ. ಮತ್ತು ಪಾಶುಪತಾದಿ ಆಗಮಗಳಿಂದ ಅವನು ಜ್ಞೇಯ ಅಲ್ಲ. ಪ್ರತ್ಯಕ್ಷಾದಿಗಳಿಂದ ಇವನನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ವೇದಾದಿಗಳೇ ಸದಾಗಮ. ಎಲ್ಲ ವಾಕ್ಯಗಳ ಎಲ್ಲ ವಿಚಾರಗಳನ್ನು ಮೊದಲು ಪುರಾಣ ವಾಕ್ಯದಲ್ಲಿ ಹೇಳಿದರು. ನಚ ಕೇವಲ ತರ್ಕೇಣ ನಾಕ್ಷಜೇನ ನ ಕೇನಚಿತ್, ಅಲ್ಲೆಲ್ಲ ಬಂತಲ್ಲಿ. ವೇದ, ಪುರಾಣ, ಪಂಚರಾತ್ರಾದಿ ಸದಾಗಮಗಳಿಂದ ಪರಮಾತ್ಮ ಜ್ಞೇಯ.
ದುರಾಗಮಗಳಿಂದ ಅವನು ಜ್ಞೇಯ ಅಲ್ಲ ಅಂತ ವೇದಾದಿಗಳೇ ಸದಾಗಮ ಅಂತ ಆ ಪುರಾಣ ವಾಕ್ಯ ಸ್ಪಷ್ಟಪಡಿಸಿದೆ. ವೇದವಾಕ್ಯ ಏನು ಮಾಡ್ತಾ ಇದೆ? ಒಂದೊಂದು ವೇದವಾಕ್ಯ ಒಂದೊಂದು ತತ್ವದಲ್ಲಿ ಮಾತ್ರ ತಿಳಿಸ್ತಾ ಇದೆ. ನಾವೇದವೇನು ಮನತೆ ಅದೊಂದು ವೇದವಾಕ್ಯ. ಎಲ್ಲವೂ ಹಿಂದೆ ಬ್ರಹ್ಮಾಂಡ ಪುರಾಣದಲ್ಲಿ ಎಲ್ಲ ಪ್ರಮೇಯಗಳನ್ನು ಆಚಾರ್ಯರಲ್ಲಿ ಸಂಗ್ರಹಿಸಿ ಹೇಳಿದರು. ಅದಕ್ಕೋಸ್ಕರವಾಗಿ ಎಲ್ಲವನ್ನು ಸಂಗ್ರಹಿಸ್ತಕ್ಕಂತಹ ಪುರಾಣ ವಾಕ್ಯವನ್ನು ಅಲ್ಲಿ ಉಲ್ಲೇಖ ಮಾಡಿದರು. ಆಮೇಲೆ ಈ ವೇದವಾಕ್ಯ ಒಂದೊಂದು ವೇದವಾಕ್ಯ ಒಂದೊಂದು ತತ್ವವನ್ನು ಮಾತ್ರ ತಿಳಿಸ್ತಾ ಇದೆ. ಆದ್ದರಿಂದ ಸಮಗ್ರವಾಗಿ ಎಲ್ಲವನ್ನು ತಿಳಿಸಿದ್ದು ಇಲ್ಲಿ ಬ್ರಹ್ಮಾಂಡ ಪುರಾಣದ ವಾಕ್ಯ. ಈ ಮೂರು ವೇದವಾಕ್ಯಗಳಲ್ಲಿ ಒಂದೊಂದರಲ್ಲಿ ಒಂದೊಂದು ವಿಷಯ ಮಾತ್ರ ಹೇಳಿದ್ದು, ಒಂದೊಂದು ತತ್ವ ಹೇಳಿದ್ದು ಅಲ್ವಾ? ಆದರೆ ಬ್ರಹ್ಮಾಂಡ ಪುರಾಣ ವಾಕ್ಯದಲ್ಲಿ ಎಲ್ಲವೂ ಕೇವಲ ತರ್ಕದಿಂದಾಗಲಿ ಪ್ರತ್ಯಕ್ಷದಿಂದಾಗಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೇವಲ ಆಗಮಗಳಿಂದ ಮಾತ್ರ ಒಂದು ತಿಳ್ಕೊಳ್ಳೋ ಸಾಧ್ಯ. ಆ ಆಗಮ ಆದರೂ ಯಾವುದು? ಸದಾಗಮಗಳು. ಸದಾಗಮಗಳಿಂದ ಭಕ್ತರಿಂದಲೇ ಅವನು ತಿಳಿದುಪಡ್ತಾನೆ ಹೊರತು ವೈಶೇಷಿಕಾದಿ ಇತರ ದಾರ್ಶನಿಕರಿಂದ ಈ ರೀತಿ ತಿಳಿಪಡ್ತಕ್ಕಂಥವನಲ್ಲ ಎಂಬುದಾಗಿ ತರ್ಕದಿಂದಲಾಗಲಿ, ತರ್ಕದಿಂದಲೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಪ್ರತ್ಯಕ್ಷದಿಂದಲೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಕೇವಲ ಇತರ ಆಗಮಗಳಿಂದಲೂ ತಿಳ್ಕೊಳ್ಳೋ ಸಾಧ್ಯ ಇಲ್ಲ, ಕೇವಲ ಸದಾಗಮಗಳಿಂದ ಮಾತ್ರ ತಿಳಿಲಿಕ್ಕೆ ಸಾಧ್ಯ ಅಂತ ಇಷ್ಟು ಪ್ರಮೇಯಗಳನ್ನು ಒಂದೇ ಅಲ್ಲಿ ಪುರಾಣ ವಾಕ್ಯದ ಸಂಗ್ರಹ ಮಾಡಿದ್ದಾರೆ. ಈ ವೇದವಾಕ್ಯಗಳಲ್ಲಿ ಒಂದೊಂದರಲ್ಲಿ ಒಂದೊಂದು, ಮೊದಲನೇದರಲ್ಲಿ ಯಾರಿಗೆ ವೇದಜ್ಞಾನ ಇಲ್ಲವೋ ಅವನು ಪರಮಾತ್ಮ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎರಡನೇದರಲ್ಲಿ ಈ ಪರಮಾತ್ಮ ವಿಷಯವಾಗಿರತಕ್ಕಂತಹ ಜ್ಞಾನ ಅದು ಕೇವಲ ತರ್ಕದಿಂದ ಬರುವಂಥದ್ದು ಅಲ್ಲ, ನಿರಾಕರಿಸಪಡುವಂಥದ್ದು ಅಲ್ಲ. ಮೂರನೇದರಲ್ಲಿ ಇಂದ್ರಿಯಗಳಾಗಲಿ ಅನುಮಾನವಾಗಲಿ ಈ ಪರಮಾತ್ಮನನ್ನು ಕುರಿತು ಹೇಳುವುದಿಲ್ಲ, ವೇದಗಳೇ ಇದನ್ನು ತಿಳಿಸ್ತವೆ ಅಂತ ಒಂದೊಂದು ಶ್ರುತಿವಾಕ್ಯದಲ್ಲಿ ಒಂದೊಂದು ಪ್ರಮೇಯವನ್ನು ಹೇಳಿತ್ತು. ಆದರೆ ಬ್ರಹ್ಮಾಂಡ ಪುರಾಣದಲ್ಲಿ ಈ ಎಲ್ಲ ವಿಚಾರಗಳನ್ನು ಒಂದೇ ಶ್ಲೋಕದಲ್ಲಿ ಸಂಗ್ರಹ ಮಾಡಿದ್ದರಿಂದ ವೇದ ಪ್ರಧಾನವಾಗಿದ್ದರೂ ಕೂಡ ಪುರಾಣದಲ್ಲಿ ಎಲ್ಲ ಪ್ರಮೇಯಗಳ ಸಂಗ್ರಹ ಆಗಿದೆ ಎಂಬ ದೃಷ್ಟಿಯಿಂದ ಆ ಪುರಾಣ ವಾಕ್ಯವನ್ನು ಮೊದಲು ಹೇಳಿದರು, ಆಮೇಲೆ ವೇದವಾಕ್ಯವನ್ನು ಹೇಳಿದರು. ವಿವಕ್ಷಿತ ಸರ್ವಸ್ಯಾಪ್ಯರ್ಥಸ್ಯ, ಆಚಾರ್ಯರಿಗೆ ಏನು ಅರ್ಥ ಹೇಳಬೇಕಾಗಿದೆ ಆ ಎಲ್ಲ ಅರ್ಥದ ಪ್ರತಿಪಾದನೆ ಬ್ರಹ್ಮಾಂಡ ವಾಕ್ಯದ ಮಾತಿನಲ್ಲಿ ಇದೆ. ಆದ್ದರಿಂದ ಅದನ್ನು ಮೊದಲು ಹೇಳಿದ್ದು. ಶ್ರುತಯಸ್ತು, ಶ್ರುತಿಗಳು ಏಕದೇಶ ಪ್ರತಿಪಾದನಾ, ಆ ಎಲ್ಲ ಹೇಳಬೇಕಾಗಿರತಕ್ಕಂತಹ ಪ್ರಮೇಯಗಳಲ್ಲಿ ಒಂದೊಂದು ಕೆಲವು ಕೆಲವು ಮಾತ್ರ ಆ ವಾಕ್ಯಗಳು ಶ್ರುತಿ ವಾಕ್ಯ ಹೇಳ್ತಾ ಇರೋದ್ರಿಂದ ಅದನ್ನು ಮತ್ತೆ ಅದನ್ನು ಹೇಳಿದರು. ಆದ್ದರಿಂದ ವೇದನ ಬಿಟ್ಟು, ಪ್ರಧಾನವಾಗಿರತಕ್ಕಂತಹ ವೇದನ ಬಿಟ್ಟು ಪುರಾಣ ವಾಕ್ಯಗಳನ್ನು ಯಾಕೆ ಆಚಾರ್ಯ ಹೇಳಿದರು ಅಂತ ಸಂದೇಹ ಪಡುವಂಥದ್ದು ಸರಿಯಲ್ಲ. ಇಷ್ಟಾದ ಮೇಲೆ ಆಯಿತು, ವೇದಗಳಿಂದಲೇ ಪರಮಾತ್ಮ ಗಮ್ಯ. ಈ ವೇದ ಪ್ರಮಾಣವ, ವೇದದಲ್ಲಿ ಅನೇಕ ವಿಚಾರಗಳನ್ನು ಹೇಳ್ತಾರೆ. ವೇದದಲ್ಲಿ ಹೇಳಿದ ಹಾಗೆ ಮಾಡಿದರೆ, ಈಗ ವೇದದಲ್ಲಿ ಎಷ್ಟೋ ಕರ್ಮಗಳನ್ನು ಪ್ರತಿಪಾದನೆ ಮಾಡ್ತಾರೆ. ಅಲ್ಲಿ ಹೇಳ್ತಕ್ಕಂತಹ ಕರ್ಮಗಳನ್ನು ಆಚರಿಸಿದರೂ ಕೂಡ ಅಲ್ಲಿ ಫಲ ಕಂಡಿದ್ದಿಲ್ಲ. ಮತ್ತು ಕೆಲವು ಮಾತುಗಳು ವಿರುದ್ಧವಾದ ಮಾತು, ಒಮ್ಮೆ ಒಂದು ಹೇಳುತ್ತೆ ವೇದ, ಇನ್ನೊಮ್ಮೆ ಅದಕ್ಕೆ ವಿರುದ್ಧವಾದನ್ನು ಹೇಳುತ್ತೆ. ಹಾಗಾದರೆ ಯಾವ ಮಾತನ್ನು ನಂಬೋದು ಅಲ್ವಾ? ಮತ್ತು ನಾನಾ ಸಂದೇಹಗಳು ಬರ್ತವೆ, ಅಲ್ಲಲ್ಲಿ ಸಂದೇಹಾಸ್ಪದವಾಗಿರ್ತಕ್ಕಂತಹ ವಿಷಯಗಳು. ಆದ್ದರಿಂದ ಈ ವೇದವೇ ಪ್ರಮಾಣ ಅಲ್ಲ ಅಂತ ಹೇಳ್ತಕ್ಕಂತಹ ಒಂದು ಸಂದೇಹ ಬರುತ್ತೆ. ಅದಕ್ಕೋಸ್ಕರವಾಗಿ ಆಚಾರ್ಯರು ಮುಂದೆ ವೇದ ಪ್ರಾಮಾಣ್ಯವನ್ನು ಸಮರ್ಥ ಮಾಡಲಿಕ್ಕೆ ಹೊರಡ್ತಾರೆ. ವೇದ ಪ್ರಾಮಾಣ್ಯ ಮಂಡನೆ ಮಾಡ್ತಾರೆ. ಉಳಿದ ವೇದಕ್ಕಿಂತ ಇತರವಾಗಿರತಕ್ಕಂಥವುಗಳು ಪ್ರಮಾಣ ಅಲ್ಲ, ವೇದವೇ ಪ್ರಮಾಣ ಎಂಬುದನ್ನು ಅದನ್ನು ಆ ಪೂರ್ವಪಕ್ಷ ಮಾಡಿಕೊಂಡು ವೇದ ಪ್ರಮಾಣ ಅಲ್ಲ, ಅದು ಸುವ್ಯಾಹತವಾಗಿದೆ, ಅಪ್ರಮಾಣ, ಹೇಳಿದ್ದನ್ನೇ ಹೇಳ್ತದೆ, ಅಪ್ರಮಾಣ, ಒಂದು ಕಡೆ ಒಂಥರ ಹೇಳುತ್ತೆ, ಇನ್ನೊಂದು ಕಡೆ ಇನ್ನೊಂದು ಥರ ಹೇಳುತ್ತೆ, ಆದ್ದರಿಂದ ಅಪ್ರಮಾಣ. ಮತ್ತು ಅರ್ಥವಿಲ್ಲದ್ದನ್ನು ಹೇಳುತ್ತೆ, ನಿರರ್ಥಕವಾದನ್ನು ಹೇಳುತ್ತೆ, ಪ್ರಮಾಣ ಅಂತ ಒಂದು ಸಿದ್ಧವಾಗಿರತಕ್ಕಂಥ ಅರ್ಥವನ್ನು ಹೇಳುತ್ತೆ. ಆದ್ದರಿಂದ ಇದನ್ನು ನಾವು ಹೇಗೆ ನಂಬೋದು? ಇಂತಹ ವೇದಕ್ಕೆ ಪ್ರಾಮಾಣ್ಯವನ್ನು ಸಮರ್ಥನೆ ಮಾಡತಕ್ಕಂತಹ ವಿಚಾರ ಅದು ಮುಂದೆ ಬರುತ್ತೆ. ನಚೈತೇಷಾಂ ವಚನಾನಾಂ ಏವ ಅಪ್ರಾಮಾಣ್ಯಂ, ಈ ವೇದಾದಿ ವಚನಗಳು ಅಪ್ರಮಾಣ ಅಂತ ಹೇಳಲಿಕ್ಕೆ ಬರಲ್ಲ. ಏತೇಷಾಂ ವಚನಾನಾಂ, ಈ ವಾಕ್ಯಗಳು, ಯಾವ ವಾಕ್ಯಗಳು? ವೇದಾದಿ ವಾಕ್ಯಗಳು, ಇವುಗಳಿಗೆ ಅಪ್ರಾಮಾಣ್ಯವನ್ನು ಹೇಳುವುದು ಸರಿಯಲ್ಲ. ಅದಕ್ಕೆ ಟೀಕಾಚಾರ್ಯರು ಪೂರ್ವಪಕ್ಷ ಮಾಡಿಕೊಡ್ತಾರೆ. ಯಾಕೆ ಇದು ಅಪ್ರಮಾಣ, ವೇದ ಯಾಕೆ ಅಪ್ರಮಾಣ ಅಂತ, ಅಪ್ರಮಾಣ ಅಂತ ಹೇಳಲಿಕ್ಕೆ ಪೂರ್ವಪಕ್ಷ ಮಾಡಿಕೊಂಡು ವೇದ ಹೇಗೆ ಪ್ರಮಾಣವಾಗಿದೆ ಎಂಬುದನ್ನು ಟೀಕೆಯಲ್ಲಿ ನಿರೂಪಣೆ ಮಾಡ್ತಾರೆ. ವೇದ ಪ್ರಾಮಾಣ್ಯ ವಿಚಾರ ಇನ್ನು ಮುಂದೆ ಕೆಲವು ದಿವಸಗಳ ಕಾಲ ವೇದ ಪ್ರಾಮಾಣ್ಯ ವಿಚಾರ ಬರುತ್ತೆ. ಅಂತಹ ವೇದ ಪ್ರಾಮಾಣ್ಯ ವಿಚಾರವನ್ನು ಮುಂದಿನ ಪಾಠಗಳಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ವಸ್ತು. ಧನ್ಯವಾದಗಳು.